ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ವಾಯುಪಡೆ ಸೇನೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ನಡೆಸಿ ಪಾಕಿಸ್ತಾನದಲ್ಲಿದ್ದ 9 ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿಯನ್ನ ನಡೆಸಿದೆ. ಈ ಆಪರೇಷನ್ಗೆ ಸಿಂಧೂರ್ ಅಂತ ಕರೆಯಲಾಗಿದೆ. ಇದಕ್ಕೆ ತಕ್ಕದಾದ ಹೆಸರನ್ನೇ ಇಟ್ಟುಕೊಳ್ಳಲಾಗಿದೆ. ಪತಿಯನ್ನ ಪ್ರಿಯಕರನನ್ನ ಕಳೆದುಕೊಂಡಂತಹ ಮಹಿಳೆಯರಿಗೆ ನ್ಯಾಯವನ್ನ ನೀಡುವಂತೆ ಸಿಂಧೂರ್ ಅಂತ ಕರೆಯಲಾಗಿದೆ. ಇದೇ ಸಂದರ್ಭದಲ್ಲಿ ಪಹಲ್ಗಾಮ್ ದಾಳಿಯಲ್ಲಿ ಹತರಾದವರ ಪತ್ನಿಯರ ಸಿಂಧೂರಕ್ಕೆ ಇಡೀ ದೇಶ ಅವಮಾನ ಮಾಡಿರುವುದು ಎದೆ ಬಿರಿಯುವಂತ ಸಂಗತಿ. ದಾಳಿಯಲ್ಲಿ ಮೃತರಾದವರ ಪತ್ನಿಯರನ್ನ ದೇಶದ ಜನತೆ ನಡೆಸಿಕೊಂಡ ರೀತಿ ಅಸಹ್ಯ ಮತ್ತು ಲಜ್ಜೆಗೇಡಿನ ಸಂಗತಿ. ಆಪರೇಷನ್ ಸಿಂಧೂರದ ಬಗ್ಗೆ ಅಧಿಕೃತ ಪತ್ರಿಕಾ ಹೇಳಿಕೆಯನ್ನು ನೀಡುವಾಗ ವಿದೇಶಾಂಗ ಕಾರ್ಯದರ್ಶಿಯವರ ಜೊತೆಗೆ ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಇದ್ರು. ಅತ್ಯಂತ ಅಚ್ಚುಕಟ್ಟಾದ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ರು. ಈ ಇಬ್ಬರೂ ಈ ದಾಳಿಯನ್ನ ಪೆಹಲ್ಗಾಮಿನ ದಾಳಿಗೆ ಪ್ರತೀಕಾರ ಅಂತ ಕರೆದಿದ್ದಾರೆ.
Sindoor was launched by Indian Armed Forces to deliver justice to the victims of Pahalgam terror attack and their families. 9 terrorist camps were targeted and successfully destroyed.
ಇದೇ ವೇಳೆ ನಾವು ಮರೆಯಬಾರದ ಒಂದು ಸಂಗತಿ ಅಂದ್ರೆ ಪಹಲ್ಗಾಮ್ ದಾಳಿಯಲ್ಲಿ ಮೃತರಾದ ಭಾರತೀಯ ನೌಕಾಪಡೆಯ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಅವರ ಪತ್ನಿ Himanshi Narwal ಅವರ ಸಿಂಧೂರಕ್ಕೆ ಈ ದೇಶದ ಜನತೆ ಅವಮಾನ ಮಾಡಿದ್ದು. ಬನ್ನಿ, ಈ ಬಗ್ಗೆ ಒಂದಷ್ಟು ಮಾತಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ನಡೆಯುತ್ತೆ. ಈ ದಾಳಿಗೆ ಇಡೀ ದೇಶಕ್ಕೆ ದೇಶವೇ ಬೆಚ್ಚಿ ಬೀಳುತ್ತೆ. ಗೋಧಿ ಮೀಡಿಯಾಗಳ ಪ್ರೈಮ್ ಟೈಮ್ ಚರ್ಚೆಗಳಲ್ಲಿ ಏನು ಚರ್ಚೆ ಮಾಡಬೇಕು ಅನ್ನೋದಕ್ಕೆ ಒಂದು ನರೇಟಿವ್ ಫಿಕ್ಸ್ ಆಗುತ್ತೆ. ದೇಶದ ಮೇಲೆ ಪಾಕಿಸ್ತಾನಿ ಭಯೋತ್ಪಾದಕರು ದಾಳಿ ಮಾಡಿದ್ರೆ ದೇಶದಲ್ಲಿ ಹಿಂದೂಗಳು ಪಕ್ಕದ ಮನೆಯ ಮುಸಲ್ಮಾನನ ಮೇಲೆ ಆಕ್ರೋಶ ಕಾರುವಂತೆ ಮಾಡಲಾಗತ್ತೆ. ಪಾಕಿಸ್ತಾನಿ ಭಯೋತ್ಪಾದಕರು ಎರಡು ರೀತಿಯಲ್ಲಿ ದಾಳಿಯನ್ನ ಮಾಡ್ತಾರೆ. ಒಂದು, ಬಾಂಬ್ಗಳು, ಬುಲೆಟ್ಗಳಂತಹ ಆಯುಧಗಳನ್ನ ಬಳಸಿ ದಾಳಿ ಮಾಡ್ತಾರೆ. ಇನ್ನೊಂದು, ಈ ದಾಳಿಯ ನಂತರ ಭಾರತದ ಒಳಗೆ ಕೋಮು ಉದ್ವಿಗ್ನತೆಯನ್ನ ಸೃಷ್ಟಿ ಮಾಡುವಂತಹ ತಂತ್ರವನ್ನ ಹೂಡ್ತಾರೆ. ಇದು ಎರಡು ರೀತಿಯ ದಾಳಿ. ಒಂದು ವೆಪನ್ ವಾರ್, ಇನ್ನೊಂದು ಸೈಕಾಲಜಿಕಲ್ ವಾರ್. ಭಯೋತ್ಪಾದಕರು ಗುಂಡು ಹಾರಿಸಿ ಅತಿಪ್ಪತ್ತು ಜನರನ್ನ ಸಾಯಿಸಿದ ಮೇಲೆ ಅವರು ಮಾಡಿದ ಸೈಕಾಲಜಿಕಲ್ ಅಟ್ಯಾಕ್ ಅನ್ನ ಮುಂದುವರಿಸೋದು ಸಂಘ ಪರಿವಾರ ಮತ್ತು ಬಿಜೆಪಿ. ಭಯೋತ್ಪಾದಕರ ಮೂಲ ಉದ್ದೇಶ ದೇಶದಲ್ಲಿ ಹೇಗಾದ್ರೂ ಮಾಡಿ ಕೋಮು ಸಂಘರ್ಷನ ಎಬ್ಬಿಸೋದು. ಅವರ ಆ ಉದ್ದೇಶವನ್ನ ಭಾರತದ ಮಾಧ್ಯಮಗಳು, ಸಂಘ ಪರಿವಾರವು ಮುಂದುವರ್ಸತ್ತೆ. ಹಿಂದೂ ಮುಸ್ಲಿಂ ಅಂತ ನರೇಟಿವ್ ಸೆಟ್ ಮಾಡುತ್ತೆ. ಇಂತಹ ದಾಳಿಗಳಾದಾಗ ದೇಶವಾಸಿಗಳು ಒಂದಾಗಿ ಒಗ್ಗಟ್ಟಾಗಿ ನಿಲ್ಬೇಕಾಗಿರುವಾಗ ಮಾಧ್ಯಮಗಳು ಮತ್ತು ಬಿಜೆಪಿ IT ಸೆಲ್ಗಳು ದೇಶವನ್ನ ಒಡೆಯುವಂತಹ ಭಯೋತ್ಪಾದಕರ ತಂತ್ರವನ್ನ ಸಫಲ ಮಾಡೋದಕ್ಕೆ ಅಂತ ಕೆಲಸ ಮಾಡ್ತವೆ. ಇದಕ್ಕೆ ಕನ್ನಡದ ಪಬ್ಲಿಕ್ ಟಿವಿ ರಂಗನಾಥ್ ಅಂತವರ ಪತ್ರಕರ್ತರು ಹೊರತಲ್ಲ.
ಹಿಂದೂನಾ ನೀನ್ ಹಿಂದೂನಾ ಅಂತ ಹೇಳಿ ಕೊಂದ ಅಂದ್ರಲ್ಲ, ಜಸ್ಟ್ ಗೋ ಬ್ಯಾಕ್, ನಿಮ್ಮ ಮೆಮೊರಿ ತಗೊಂಡು ಕಾಶ್ಮೀರ್ ಫೈಲ್ಸ್ ಫಿಲ್ಮ್ಸ್ ಜ್ಞಾಪಿಸ್ಕೊಳ್ಳಿ.
ಯಪ್ಪ, ಕಾಶ್ಮೀರಿ ಫೈಲ್ಸ್ ಅಂತೂ ನೆನೆಸ್ಕೊಳ್ಳೇಬಾರ್ದು.
ಆ ಜೀನು ಮತ್ತೆ ಆ ವಂಶವಾಹಿನಿ ಮತ್ತು ರಕ್ತ ಎಲ್ರಿ ಹೋಗುತ್ತೆ. ರಕ್ತ ವಂಶವಾಹಿನಿನೇ ಅದು. ಅದಕ್ಕೆ ಅದರಲ್ಲೇ ಉತ್ತರ ಕೊಡ್ಬೇಕು. ಇಲ್ದಿದ್ರೆ ಹಮಾಸ್ ಬೋರ್ಡ್ ಹಿಡಿಯೋರಿಗೆ, ಹಿಜ್ಬುಲ್ಲಾನ ಬೆಂಬಲ ಕೊಡೋರಿಗೆ ಪುಲ್ವಾಮಾ ಅಟ್ಯಾಕ್ ಆದಾಗ ಸಾಕ್ಷಿ ಕೇಳೋರಿಗೆ, ಮುಂಬೈ ಅಟ್ಯಾಕ್ ಆದಾಗ ಇದು ಡ್ರಾಮಾ ಅಂತ ಭಾಷಣ ಬಿಟ್ಟ ಕಚಡಗಳಿಗೆ ಬುದ್ಧಿ ಬರಲ್ಲ. It has to be replied with the same. ಇದನ್ನ ಅಮಾನವೀಯ ಅಂತ ಕರೀರಿ, ಅಮಾನುಷ ಅಂತ ಕರೀರಿ, ರಾಕ್ಷಸಿ ವರ್ತನೆ ಅಂತ ಬೇಕಾದ್ರೆ ಕರೀರಿ, ನೋ ಪ್ರಾಬ್ಲಮ್. ಅವ್ರು ಮಾಡ್ತಿರೋದು ಅದೇ. ಆ ರಾಕ್ಷಸಿ ವರ್ತನೆಯಲ್ಲೇ ಉತ್ತರ ಕೊಡಬೇಕು. ಅವ್ರ ಅಮ್ಮಂಗೆ ಹೊಡಿಬೇಕು, ಕತ್ತರಿಸಾಕ್ಬೇಕು, ಆಗ ಅವ್ನಿಗೆ ಗೊತ್ತಾಗಬೇಕು.
ಇಂತಹ ಕ್ರಿಮಿಕೀಟಗಳ ದ್ವೇಷಕ್ಕೆ ಬಲಿಯಾದವರಲ್ಲಿ ಸದ್ಯ ಮೊದಲ ಸಾಲಿನಲ್ಲಿ ನಿಲ್ಲುವವರು ಪೆಹಲ್ಗಾಮ್ ದಾಳಿಯಲ್ಲಿ ಮರಣ ಹೊಂದಿದವರ ಪತ್ನಿಯರು. IT ಸೆಲ್ಗಳು, ಸಂಘ ಪರಿವಾರದವರು, ಮೋದಿ ಭಕ್ತರು ತಾವು ಹರಡುವ ದ್ವೇಷದ ನರೇಟಿವ್ಗೆ ಪೂರಕವಾಗಿ ಹತರಾದವರ ಪತ್ನಿಯರು ಮಾತನಾಡದೆ ಇದ್ರೆ ಅವರನ್ನ ಅಮಾನವೀಯವಾಗಿ ಟ್ರೋಲ್ ಮಾಡ್ತಾರೆ. ಅವರ ಬಗ್ಗೆ ಅತ್ಯಂತ ನೀಚ ಮಟ್ಟಕ್ಕೆ ಇಳಿದು ಪ್ರಚಾರವನ್ನ ಮಾಡ್ತಾರೆ. ಈಗ ಒಂದು ಕ್ರೊನಾಲಜಿಯನ್ನ ನೋಡೋಣ. ಪಾಕಿಸ್ತಾನದ ಭಯೋತ್ಪಾದಕರು ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಅಮಾಯಕರ ಮೇಲೆ ದಾಳಿ ಮಾಡಿ ಹತ್ಯೆ ಮಾಡ್ತಾರೆ. ಈ ಮೂಲಕ ಇಡೀ ದೇಶದಲ್ಲಿ ಅಶಾಂತಿಯನ್ನ ಸೃಷ್ಟಿ ಮಾಡೋದಕ್ಕೆ ಒಂದು ತಂತ್ರವನ್ನ ಹೂಡ್ತಾರೆ. ಬಿಜೆಪಿ ಮತ್ತು ಕೋಮುವಾದಿ ಶಕ್ತಿಗಳು, ಕೋಮುವಾದಿ ಮಾಧ್ಯಮಗಳು ಈ ಭಯೋತ್ಪಾದಕರ ಈ ತಂತ್ರವನ್ನ ಜಾರಿಗೆ ತರಲು ಕೆಲಸವನ್ನ ಮಾಡ್ತಾರೆ. ದೇಶದಲ್ಲಿ ಹಿಂದೂ ಮುಸ್ಲಿಮರ ಮಧ್ಯೆ ತಂದಿಕ್ಕಲು ಶುರು ಮಾಡ್ತಾರೆ. ದೇಶದಲ್ಲಿ ಆಂತರಿಕ ಸಂಘರ್ಷ ಹುಟ್ಟುಹಾಕಲು ಪ್ರಯತ್ನವನ್ನ ಮಾಡ್ತಾರೆ. ಈ ಮೂಲಕ ಇವರು ಪಾಕಿಸ್ತಾನದ ಭಯೋತ್ಪಾದಕರ ಜೊತೆಗೆ ಕೈಯನ್ನ ಜೋಡಿಸ್ತಾರೆ. ಇದಕ್ಕೆ ಅವರು ಹಿಂದೂ ಧರ್ಮ ಮತ್ತು ದೇಶಭಕ್ತಿಯ ಹೆಸರನ್ನ ಕೊಡ್ತಾರೆ. ಇಂತಹ ಸಂದರ್ಭದಲ್ಲಿ ಸೌಹಾರ್ದತೆಯ ಬಗ್ಗೆ ಮಾತನಾಡೋರನ್ನ, ಸರ್ಕಾರವನ್ನ ಪ್ರಶ್ನೆ ಮಾಡೋರನ್ನ ದೇಶದ್ರೋಹಿಗಳು ಅಂತ ಬಿಂಬಿಸ್ತಾರೆ. ಆನಂತರ ಈ ದಾಳಿಗೆ ಬಲಿಯಾದ ಅಮಾಯಕರ ಪತ್ನಿಯರು ಏನ್ ಹೇಳ್ತಾರೆ ಅನ್ನೋದನ್ನ ಅವರು ಗಮನಿಸ್ತಾರೆ. ಅವರು ಈ ಕೋಮುವಾದಿಗಳ ತಂತ್ರಕ್ಕೆ ಪೂರಕವಾಗಿ ಮಾತನಾಡದೆ ಇದ್ರೆ ಅವರನ್ನ ಅತ್ಯಂತ ನೀಚ ಮಟ್ಟಕ್ಕೆ ಇಳಿದು ಅವಹೇಳನವನ್ನ ಮಾಡ್ತಾರೆ. ಇದು ಅವರ ದೇಶಭಕ್ತಿ, ಧರ್ಮಾಭಿಮಾನ, ಧರ್ಮ ರಕ್ಷಣೆ. ಇಂತಹ ನೀಚರ ಕೈಗೆ ಸಿಕ್ಕಿ ನೊಂದಿರುವವರು ಅದೇ ದಾಳಿಯಲ್ಲಿ ಹತ್ಯೆಗೀಡಾದ ಭಾರತೀಯ ನೌಕಾಪಡೆಯ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಅವರ ಪತ್ನಿ Himanshi Narwal. ಕರ್ನಾಲ್ನಲ್ಲಿ ಸಂತ್ರಸ್ತರ ಗೌರವಾರ್ಥ ಆಯೋಜಿಸಲಾದ ರಕ್ತದಾನ ಶಿಬಿರದಲ್ಲಿ ಅವರು ಮಾತನಾಡಿದ್ದಾರೆ. ಜನರು ಮುಸ್ಲಿಮರು ಮತ್ತು ಕಾಶ್ಮೀರಿಗಳ ಹಿಂದೆ ಹೋಗೋದನ್ನ ನಾವು ಬಯಸೋದಿಲ್ಲ. ನಮ್ಗೆ ಶಾಂತಿ ಬೇಕು, ಶಾಂತಿ ಮಾತ್ರ ಬೇಕು. ಖಂಡಿತ ನಮ್ಗೆ ನ್ಯಾಯ ಬೇಕು. ಅನ್ಯಾಯ ಮಾಡಿದ ಜನರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿದ್ದಾರೆ.
Against Muslims or Kashmiris, we don't want this. We want peace and only peace.
Justice भी चाहेंगे।
Of course, we want justice. Of course, the people that have done wrong with him should be punished.
ಅವರು ಹೇಳಿದ್ದು, ಜನ ಕಾಶ್ಮೀರದ ಜನತೆ ಮತ್ತು ಮುಸಲ್ಮಾನರ ಹಿಂದೆ ಹೋಗ್ಬಾರ್ದು, ಶಾಂತಿ ಬೇಕು, ನ್ಯಾಯ ಬೇಕು ಅಂತ. ಅದು ಓರ್ವ ಭಾರತೀಯ ನೌಕಾಪಡೆಯ ಅಧಿಕಾರಿಯ ಪತ್ನಿ. ಯುದ್ಧಗಳು ನಡೆದ್ರೆ ಮೊದಲ ಸಾಲಿನಲ್ಲಿ ನಿಂತು ಹೋರಾಡುವ ಸೈನಿಕನ ಪತ್ನಿ. ಇವರ ಈ ಹೇಳಿಕೆಯನ್ನ ಇಟ್ಟುಕೊಂಡು ಅತ್ಯಂತ ನೀಚ ಮಟ್ಟದ ಟ್ರೋಲ್ಗಳನ್ನ ಮಾಡುವ ಬಿಜೆಪಿ ಪ್ರಣೀತ ಯುದ್ಧದಾಹಿ ದೇಶಭಕ್ತರು ಒಂದ್ ವೇಳೆ ಯುದ್ಧ ಆದ್ರೆ ಮನೆಯ ಮೂಲೆಯಲ್ಲಿ ಬಚ್ಚಿಟ್ಟುಕೊಳ್ಳುವಂತಹ ಹೇಡಿಗಳು. ಎಂತೆಂತ ಮಾತುಗಳನ್ನ ಹಿಮಾಂಶಿ ಅವರು ಕೇಳ್ಬೇಕಾಯ್ತು ಅಂದ್ರೆ, ಈ ದೇಶದ ನಾಗರಿಕರು ಆಕೆಯ ಮುಂದೆ ಮಾನ ಮರ್ಯಾದೆ ಇಲ್ಲದೆ ವರ್ತಿಸಿದ್ರು. ಅವಳು ತನ್ನ ಅತ್ತೆ ಮಾವನ ಆಸ್ತಿಗಳನ್ನ ಮತ್ತು ಸರ್ಕಾರ ನೀಡುವ ಹಣವನ್ನ ಕಸಿದುಕೊಳ್ತಾ ಇದ್ದಾಳೆ. ಅವಳು ತನ್ನ ಮುಸ್ಲಿಂ ಭಯೋತ್ಪಾದಕನ ಗೆಳೆಯನ ಸಹಾಯದಿಂದ ತನ್ನ ಗಂಡನನ್ನ ಸಾಯಿಸಿರಬಹುದು. ಛೀ, ಎಂತೆಂತ ಗಬ್ಬು ಮಾತುಗಳನ್ನ ಭಾರತದ ನಾಗರಿಕರು ಆಕೆಯ ವಿರುದ್ಧ ಮಾತನಾಡಿದ್ದಾರೆ. ಸಾಮಾಜಿಕ ಜಾಲತಾಣವನ್ನ ಶಾಂತಿ ಸೌಹಾರ್ದತೆಗೆ ಬಳಸಬೇಕಾಗಿದ್ದ ಜನರು ಇಂತಹ ನೀಚರ ಪೋಸ್ಟ್ಗಳಿಗೆ ಕಮೆಂಟ್ ಮಾಡುತ್ತಾ ಹಿಮಾಂಶಿಯಂತಹ ಪತಿಯನ್ನ ಕಳೆದುಕೊಂಡಂತಹ ಹೆಣ್ಣು ಮಗಳ ಮೇಲೆ ರಣಹದ್ದುಗಳಂತೆ ಮುಗಿಬಿದ್ರು. ಭಾರತ ಎಂತಹ ಮಾನಸಿಕ ರೋಗಿಷ್ಠರಿಂದ ತುಂಬಿದೆ ಅನ್ನೋದನ್ನ ನೋಡ್ಬೇಕು ಅಂದ್ರೆ ನಾವು ಇಂತಹ ಕೆಲವು ಪೋಸ್ಟ್ಗಳನ್ನ ನೋಡ್ಬೇಕು. ಭಯೋತ್ಪಾದಕರಿಂದ ಕ್ರೂರವಾಗಿ ಕೊಲ್ಲಲ್ಪಟ್ಟ ಪತಿಯನ್ನ ಕಳೆದುಕೊಂಡ ಪತ್ನಿ ಇನ್ನೂ ಶಾಂತಿಯನ್ನ ಹುಡುಕುತ್ತಿರುವುದು ಆಶ್ಚರ್ಯ ಎನ್ನುತ್ತಾ ವಿವಿಧ ವಿಷಯಗಳ ಬಗ್ಗೆ ಬರೆಯುವ ಉದ್ದನಾಮದ ಪ್ರಕಾಶ್ ವರ್ಮಾ ಮೃತ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಅವರ ಇಡೀ ಕುಟುಂಬವನ್ನ ನೀಚವಾಗಿ ಟ್ರೋಲ್ ಮಾಡಿದ್ದಾನೆ. ಇನ್ನು ಕೆಲವರು ಮತ್ತೆ ಮದುವೆ ಆಗಲು ಪರಿಹಾರನ ಪಡೆಯಲು ಇಂತಹ ಹೇಳಿಕೆಯನ್ನ ಕೊಡ್ತಾ ಇರೋದಾಗಿ ಹೇಳ್ತಾ ಇದ್ದಾರೆ. ನಂಗೆ ಕಂಡ ಅತ್ಯಂತ ನೀಚ ಮತ್ತು ಮಾನಗೆಟ್ಟ ಪೋಸ್ಟ್ ಇದು. ಹಿಮಾಂಶಿ ತನ್ನ ಮುಸ್ಲಿಂ ಟೆರರಿಸ್ಟ್ ಬಾಯ್ ಫ್ರೆಂಡ್ ಜೊತೆ ಸೇರಿ ತನ್ನ ಗಂಡನನ್ನ ಹತ್ಯೆ ಮಾಡಿದ್ದಾಳೆ ಅಂತ, ಆಕೆಯನ್ನ ಮೊದಲು NIA ಅವರು ತನಿಖೆಯನ್ನ ಮಾಡಬೇಕು ಅಂತ ಪೋಸ್ಟ್ ಮಾಡಿದ್ದಾರೆ. ಇನ್ನೊಂದು ಪೋಸ್ಟ್ ನೋಡಿ, ಇಲ್ಲಿ ಜಿತೇಂದ್ರ ಸಿಂಗ್ ಎಂಬ ವ್ಯಕ್ತಿ ದೇಶದ ಘನವೆತ್ತ ಪ್ರಧಾನಿ ನರೇಂದ್ರ ಮೋದಿ ಸಾಹೇಬ್ರ ಜೊತೆಗೆ ಇರುವ ಫೋಟೋವನ್ನ ಹಾಕಿಕೊಂಡಿದ್ದಾನೆ. ಈತ ಹಿಮಾಂಶಿ ಅವರು ಕತ್ವಾದಲ್ಲಿ ನಡೆದ ಬಾಲಕಿಯ ಅತ್ಯಾಚಾರದ ಬಗ್ಗೆ ಹಿಮಾಂಶಿ ಅವರು ಹಾಕಿದ ಪೋಸ್ಟ್ ಮತ್ತು ಅವರ ಇತರ ಫೇಸ್ಬುಕ್ ಪೋಸ್ಟ್ಗಳನ್ನ ಇಟ್ಕೊಂಡು ಟ್ರೋಲ್ ಮಾಡಿದ್ದಾನೆ. ಈ ನೀಚನ ಜೊತೆ ಮೋದಿಜಿ ಫೋಟೋ ಬೇರೆ ತೆಗೆಸ್ಕೊಂಡಿದ್ದಾರೆ. ಸುಮಾರು 77,000 ಫಾಲೋವರ್ಸ್ ಇರುವ ಈ ನೀಚ Himanshi Narwal JNU ಮೂಲದವರು ಮತ್ತು ಜಾತ್ಯತೀತ ಮನಸ್ಥಿತಿಯನ್ನು ಹೊಂದಿದ್ದಾರೆ. ಕಾಶ್ಮೀರಿಗಳಿಗೆ ಹತ್ತಿರವಾದವರು. ಇವರಿಗೂ ಇವರ ಗಂಡನಿಗೂ ಪ್ರೀತಿ ಇರಲಿಲ್ಲ ಅಂತ ಬರ್ದಿದ್ದಾನೆ. ಇವನು ಮೋದಿಯವರ ಅನುಯಾಯಿ. ಇನ್ನು ಬರೀ ಗಂಡಸರು ಮಾತ್ರ ಹಿಮಾಂಶಿಯವರ ಮೇಲೆ ಮುಗಿಬಿದ್ದಿದ್ದು ಅಲ್ಲ, ಹೆಂಗಸರು ಕೂಡ ಇವರನ್ನ ಟ್ರೋಲ್ ಮಾಡಿದ್ದಾರೆ. ಈ ನೀಚರು ಕೇವಲ ಹಿಮಾಂಶಿಯವರನ್ನ ಮಾತ್ರ ಅಲ್ಲ, ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರಿಂದ ತಮ್ಮ ತಂದೆ ಎನ್ ರಾಮಚಂದ್ರನ್ ಅವರನ್ನು ಕಳೆದುಕೊಂಡ ಆರತಿ ಮೆನನ್ ಅವರನ್ನು ಕೂಡ ಗುರಿಯಾಗಿಸಿದ್ದಾರೆ. ಸ್ಥಳೀಯ ಕಾಶ್ಮೀರಿಗಳು ತಮಗೆ ಸಹಾಯ ಮಾಡಿದಕ್ಕಾಗಿ ಮೆನನ್ ಆ ಕಾಶ್ಮೀರಿಗರನ್ನ ಹೊಗಳ್ತಾ ಹೇಳಿಕೆ ನೀಡಿದ್ರು. ಅವರಲ್ಲಿ ಇಬ್ಬರು ಈಗ ತಮಗೆ ಸಹೋದರರಂತೆ ಇದ್ದಾರೆ ಅಂತ ಹೇಳಿದ್ರು.
ഒരു അനിയത്തിയെ പോലെ കൂടെ നടന്ന് ഞാൻ പറയുകയാണെങ്കിൽ കശ്മീരിൽ പോയി എനിക്ക് രണ്ട് ബ്രദേഴ്സിനെ കിട്ടിയെന്നാണ് ഞാൻ ഇന്നലെ അവരോട് എയർപോർട്ടിൽ വെച്ച് ബൈ പറഞ്ഞപ്പോൾ പറഞ്ഞ, അള്ള അവരെ രക്ഷിക്കട്ടെ എന്നും പറഞ്ഞു.
ಈ ಹೇಳಿಕೆ ನೀಡಿದ್ದಕ್ಕಾಗಿ ಅವಳಂತಹ ಮಗಳನ್ನ ಪಡೆಯೋದಕ್ಕಿಂತ ಮಕ್ಕಳಿಲ್ಲದೆ ಬದುಕೋದೇ ಉತ್ತಮ ಅಂತ ಪೋಸ್ಟ್ ಮಾಡಿದ್ದಾರೆ. Himanshi Narwal ಅವರನ್ನ ನೀಚವಾಗಿ ಟ್ರೋಲ್ ಮಾಡಿದವರು ಕೇವಲ ಬಿಜೆಪಿ ಮತ್ತು ಸಂಘ ಪರಿವಾರದವರು ಮಾತ್ರ ಅಲ್ಲ, ಕೇಂದ್ರ ಮತ್ತು ಬಿಹಾರದಲ್ಲಿ ಬಿಜೆಪಿಯ ಮಿತ್ರ ಪಕ್ಷವಾಗಿರುವಂತಹ ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಕ್ಷದ ಪದಾಧಿಕಾರಿ ಕೂಡ ಟ್ರೋಲ್ ಮಾಡಿದ್ದಾನೆ. Her husband's pant was zip down to check his temperature right ಅಂತ ಅಶ್ಲೀಲವಾಗಿ ಬರೆದು ಹಿಮಾಂಶಿ ಅವರನ್ನ ಮೈಂಡ್ ವಾಶ್ ಆಗಿರುವ ಭಾರತದ ಜಾತ್ಯತೀತ ಮುಖ ಅಂತ ಕರೆದಿದ್ದಾನೆ. ಇವಳು ಯಾರು, ಕೇವಲ ವಿಧವೆಯೋ ಅಥವಾ ಮಾನವೀಯತೆಯ ವಕ್ತಾರಿಯೋ ಅಂತ ಆ ವ್ಯಕ್ತಿ ಮತ್ತೊಂದು ಪೋಸ್ಟ್ ಬರೆದಿದ್ದಾನೆ. ಈತನ ಹೆಸರು ಅಭಿಷೇಕ್ ಸಿಂಗ್ ಅಂತ. ಈತ LJPಯ ಕಾರ್ಯಕರ್ತ. ಈತನ ಫೋಟೋವನ್ನ ನಾವು ಕೇಂದ್ರದ ಕ್ಯಾಬಿನೆಟ್ ಸಚಿವ ಚಿರಾಗ್ ಪಾಸ್ವಾನ್ ಜೊತೆಗೆ ನೋಡಬಹುದು. ಇಂತಹ ಕ್ರಿಮಿಕೀಟಗಳು ದೇಶಭಕ್ತಿಯ ಹೆಸರಿನಲ್ಲಿ ಕರ್ನಾಟಕದಲ್ಲೂ ಹಾರಾಡ್ತಾ ಇದ್ದಾರೆ. ಇದನ್ನೆಲ್ಲ ಪ್ರಶ್ನಿಸುವ, ಈ ವಿರುದ್ಧ ಮಾತನಾಡುವವರನ್ನ ಭಯೋತ್ಪಾದಕರು ಅಂತೆಲ್ಲ ಕೆಲವರು ಮಾತನಾಡ್ತಾ ಇರ್ತೀರಿ. ಆದ್ರೆ ಅಸಲಿ ದೇಶದ್ರೋಹಿಗಳು ಮತ್ತು ಇವರ ಈ ನಡೆಗಳ ಬಗ್ಗೆ ಒಮ್ಮೆ ನೀವು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಇವರು ಸೈನಿಕರನ್ನೂ ಬಿಟ್ಟಿಲ್ಲ, ಅವರ ವಿಧವೆ ಮಡದಿಯರನ್ನೂ ಬಿಟ್ಟಿಲ್ಲ. ಬಿಜೆಪಿ IT cell ಕೊಡುವಂತಹ ನರೇಟಿವ್ಗಳನ್ನ ಲಜ್ಜೆಗೆಟ್ಟು ಹಂಚ್ತಾ ಇದ್ದಾರೆ. ಈ ಕ್ರಿಮಿಗಳ ಮಧ್ಯೆ ನಂಗೆ ಕಾಣಿಸಿದಂತ ಬೆಳಕಂದ್ರೆ ಈ ಪೋಸ್ಟ್ ನೋಡಿ. ಹಿರಿಯ ಪತ್ರಕರ್ತ ಪರಂಜೋಯ್ ಗುಹಾ ಠಾಕೂರ್ತಾ ಅವರು ದಿವಂಗತ ಅಡ್ಮಿರಲ್ ಎಲ್ ರಾಮದಾಸ್ ಅವರ ಪತ್ನಿ ಲಲಿತಾ ರಾಮದಾಸ್ ಅವರು ಹಿಮಾಂಶಿಗೆ ಧೈರ್ಯ ತುಂಬಿ ಬರೆದಿರುವಂತಹ ಲೇಖನವನ್ನ ಹಂಚಿಕೊಂಡಿದ್ದಾರೆ. ಇದು ಪತ್ರಿಕೆಗಳಲ್ಲಿ ಕೂಡ ವರದಿಯಾಗಿತ್ತು. ನಿಮ್ಮ ಬಗ್ಗೆ ತುಂಬಾ ಹೆಮ್ಮೆ ಆಗತ್ತೆ. 22ರಂದು ಪಹಲ್ಗಾಮ್ನಲ್ಲಿ ಹಲವಾರು ಮುಗ್ಧ ಪುರುಷರ ಭೀಕರ ಹತ್ಯೆ ನಂತರ ಮುಸ್ಲಿಮರು ಮತ್ತು ಕಾಶ್ಮೀರಿಗಳನ್ನು ದ್ವೇಷಿಸುವ ಮತ್ತು ಗುರಿಯಾಗಿಸಿಕೊಳ್ಳುವುದರ ವಿರುದ್ಧ ನೀವು ಮಾತನಾಡುವಾಗ ನಿಮ್ಮ ಅಸಾಧಾರಣ ಶಕ್ತಿ, ಹಿಡಿತ ಮತ್ತು ದೃಢ ನಿಶ್ಚಯವು ನಿಜವಾಗಿಯೂ ಗಮನಾರ್ಹವಾಗಿದೆ ಮತ್ತು ನಮ್ಮ ಈಗಿನ ಕಾಲದಲ್ಲಿ ಇದು ತುಂಬಾ ಅಗತ್ಯ ಇದೆ ಅಂತ ಅನ್ಸುತ್ತೆ. ಹಿಮಾಂಶಿ ಜಿಂದಾಬಾದ್, ನಾರಿ ಶಕ್ತಿ ಜಿಂದಾಬಾದ್, ಭಾರತೀಯ ನಮೋಸೇನಾ ಜಿಂದಾಬಾದ್, ಜೈ ಹಿಂದ್ ಜೈ ಜಗತ್ ಅಂತ ಅವರು ಬರೆದಿದ್ದಾರೆ. ಯುದ್ಧವಂದ್ರೆ ಮಕ್ಕಳ ಮತ್ತು ಮಹಿಳೆಯರ ಮೇಲಿನ ಕ್ರೌರ್ಯ. ಸೈನಿಕನೊಬ್ಬನ ಪತ್ನಿ ತನ್ನ ಧೀರ ಗಂಡನನ್ನ ಕಳೆದುಕೊಳ್ಳುವಾಗ ಗಂಡನ ಬಗ್ಗೆ ಗೌರವ, ಹೆಮ್ಮೆ ಮಾತ್ರ ಅಲ್ಲ, ಆಕೆಗೆ ಇಂತಹ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅನ್ನೋದು ಸಹ ಅವರ ಅಂತರಾಳದ ಭಾವನೆ ಆಗಿರುತ್ತೆ. ಆದ್ರೆ ಯುದ್ಧವನ್ನೇ ಕಾಣದ, ಎಂದೂ ನೋಡದ ಈ ದೇಶದ ಒಳಗೆ ದೇಶಭಕ್ತಿಯ ನಕಲಿ ವೇಷ ತೊಟ್ಟ ಹಲವಾರು ಮಂದಿ ಯುದ್ಧ ಯುದ್ಧ ಅಂತ ತೋರಿಕೆಯ ದೇಶಭಕ್ತಿಯನ್ನ ತೋರಿಸ್ತಾ ಇರ್ತಾರೆ. ಅವರಿಗೆ ಕಳೆದುಕೊಳ್ಳೋದಂತೂ ಏನೂ ಇರೋದಿಲ್ಲ. ಹೋದಲ್ಲಿ ಬಂದಲ್ಲಿ ಮೊಟ್ಟೆ ಇಟ್ಟು ತಮ್ಮಂತ ಕ್ರಿಮಿಗಳನ್ನ ಹುಟ್ಟಿಸ್ತಲೇ ಇರ್ತಾರೆ. ಅವರುಗಳು ಮಾಡುವ ನೀಚ ಪೋಸ್ಟ್ಗಳಿಂದಾಗಿ ಅವರಂತಹ ಸಾವಿರಾರು ಕ್ರಿಮಿಗಳನ್ನ ಹುಟ್ಟಿಸ್ತಾ ಸಾಂಕ್ರಾಮಿಕವನ್ನ ಹಬ್ಬಿಸ್ತಾ ಇರ್ತವೆ. ಕೊನೆಯಲ್ಲಿ ಕಚ್ಚಲು ಬರೋದು ದೇಶಕ್ಕಾಗಿ ಪ್ರಾಣವನ್ನ ಕೊಟ್ಟಂತಹ ಸೈನಿಕರ ಕುಟುಂಬಗಳನ್ನ ಮಾತ್ರ. ಇದೇ ವಿಷಯವಾಗಿ ನಮ್ಮ ಕರ್ನಾಟಕದ ಹೆಮ್ಮೆಯ ಕಾರ್ಟೂನಿಸ್ಟ್ ಸತೀಶ್ ಆಚಾರ್ಯ ಅವರು ಒಂದು ಕಾರ್ಟೂನ್ ಅನ್ನ ಮಾಡಿದ್ದಾರೆ. ರಣಹದ್ದುಗಳಂತೆ ಈ ನೀಚರು ತಮ್ಮ ಪೋಸ್ಟ್ಗಳನ್ನ ಮೂಲಕ ಪೆಹಲ್ಗಾಮ್ ಉಗ್ರರ ದಾಳಿಯಲ್ಲಿ ಮಡಿದವರ ಮನೆಯವರ ಮೇಲೆ ಬಂದೆರಗುವಂತಹ ಚಿತ್ರಣವನ್ನ ಕಾರ್ಟೂನ್ ಮೂಲಕ ಕಟ್ಟಿಕೊಟ್ಟಿದ್ದಾರೆ. ಈ ಸಾಂಕ್ರಾಮಿಕ ಮಾನಸಿಕ ರೋಗದಿಂದ ಭಾರತವನ್ನ ಹೊರತರೋದು ಕಷ್ಟದ ಕೆಲಸವೇ ಸರಿ. ಆದ್ರೆ ದೇಶಭಕ್ತಿಯ ಹೆಸರಿನಲ್ಲಿ ನಕಲಿಗಳು ತಿರುಗಾಡುವಾಗ ದೇಶದ ಶಾಂತಿ ಸೌಹಾರ್ದತೆಗಾಗಿ ಮಾತನಾಡುವಂತಹ, ಅದು ತಮ್ಮ ಪತಿಯನ್ನ ಕಳೆದುಕೊಂಡ ಸಂದರ್ಭದಲ್ಲಿ ಮಾತನಾಡುವ ಹಿಮಾಂಶಿ ಅಂತವರು, ಅವರಿಗೆ ಧೈರ್ಯ ತುಂಬುವಂತಹ ಸೈನಿಕನ ಪತ್ನಿ ಲಲಿತಾ ರಾಮದಾಸ್ ಅಂತವರಿಂದ ಎಲ್ಲೋ ಒಂದ್ ಕಡೆ ನಮ್ಮ ದೇಶಕ್ಕೆ ಭವಿಷ್ಯ ಇದೆ ಅಂತ ಅನ್ಸುತ್ತೆ. ಈ ಕಾಯಿಲೆ ಸೋಂಕು ನಾಶವಾಗಿ ಹೊಸತನದ ಗಾಳಿ ಬೀಸಲಿದೆ. ನಮ್ಮ ಮಕ್ಕಳು ದ್ವೇಷ ಇಲ್ಲದ ಪ್ರೀತಿಯಿಂದಲೇ ತುಂಬಿದ ಭವಿಷ್ಯದ ಭಾರತದಲ್ಲಿ ಬದುಕಲಿದ್ದಾರೆ ಅನ್ನೋದು ನಮ್ಮಂತಹ ಸಾಮಾನ್ಯರ ಮನಸ್ಸಿನಲ್ಲಿ ಧೈರ್ಯವನ್ನ ತುಂಬುತ್ತೆ. ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ PeepalTV. ನಮಸ್ಕಾರ.